ನನ್ನನ್ನ ಒಂದು ಅವಮಾನಕ್ಕೆ ಗುರಿ ಮಾಡಿದ್ರು, ನನ್ನ ತಪ್ಪಿಲ್ಲದೆ. ನನ್ನನ್ನ ಕೆಣಕಿದ್ರು, ನನಗರಿವಿಲ್ಲದೆ. ನಿನಗಾಗಲ್ಲ ಅಂತ ಹೀಯಾಳಿಸಿದ್ರು. ಆದ್ರೆ ಅದನ್ನ ಛಲವಾಗಿ ತಗೊಂಡೆ. ಆ ತಗೊಂಡು ಅವತ್ತು ಬಹಳ ಬಹಳ ಸಂಕಷ್ಟದಲ್ಲಿ ಪ್ರಾರಂಭ ಮಾಡಿದ್ವಿ. ಎರಡು ಏಂಜಲ್ಗಳು ಅಂತ ಕರಿತೀನಿ, ದೇವತೆಗಳ ರೀತಿ ನನ್ನ ಕಣ್ಣು ಮುಂದೆ ಬಂದಂತಹ ಇಬ್ಬರು ವ್ಯಕ್ತಿಗಳು. ನನ್ನನ್ನು ಯಾರೂ ನಂಬದಿದ್ದ ದಿನ, ಯಾರೂ ಕೈ ಹಿಡಿಯಿದ್ದ ದಿನ, ನಾಳೆ ಏನು ಅಂತ ಗೊತ್ತಿಲ್ಲದಂತಹ ಸ್ಥಿತಿಯಲ್ಲಿ ಅವರಿಬ್ಬರು ನನ್ನ ಕೈ ಹಿಡಿದು ನನ್ನನ್ನು ಒಂದು ಪ್ರಶ್ನೆ ಕೇಳದೆ ನಿನಗೆ ಯಾಕೆ ದುಡ್ಡು ಕೊಡಬೇಕು ಅಂತ ಒಂದಷ್ಟು ದುಡ್ಡನ್ನ ಕೊಟ್ಟಿದ್ದು ಆ ರಾಕ್ಲೈನ್ ವೆಂಕಟೇಶ್ ಮತ್ತು ಮನೋಹರ್ ನಾಯಕ್. ಆ ಅದನ್ನ ಇಟ್ಕೊಂಡು ಕಟ್ಟಕ್ ಹೊರಟಾಗ ನಾನೊಂದ್ ಎರಡು ಮೂರು ಕೆ ಜಿ ಇಳಿದಿದ್ದೀನಿ ಅಂತ ಬಹಳ ಜನ ತಮಾಷೆ ಮಾಡ್ತಾರೆ ನನಗೆ. ಆದ್ರೆ ನಾನು ಇಳದಿಲ್ಲ, ನನ್ನ ತೂಕ ಸಿಕ್ಕಾಪಟ್ಟೆ ಆಗಿದೆ. ಯಾಕೆ ಅಂದ್ರೆ ಕರ್ನಾಟಕದ ಜನ ನನ್ನ ಒಳಗಡೆ ಸೇರ್ಕೊಂಡಿದ್ದಾರೆ. That is the beauty. ನಿಜ, ನಾವು ಬಹಳ ಸರಿ ರಾಜಕಾರಣಿ ಜೊತೆ ಮಾತನಾಡುವಾಗ ಆವೇಶ ಆಕ್ರೋಶದಲ್ಲಿ ಮಾತಾಡಿರ್ಬೋದು, ಯಾವುದು ವೈಯಕ್ತಿಕ ಅಲ್ಲ. ಕರ್ನಾಟಕಕ್ಕಾಗೋ ಅನ್ಯಾಯ ಮತ್ತು ಕರ್ನಾಟಕಕ್ಕೆ ಆಗಬೇಕಾದ ಕೆಲಸಗಳ ಬಂದಾಗ ಯಾರು ಮುಲಾಜು ನೋಡಲ್ಲ, ನಿನ್ನೆನೂ ನೋಡಿಲ್ಲ, ಇವತ್ತು ನೋಡಲ್ಲ, ನಾಳೆನೂ ನೋಡಲ್ಲ. ದಿನ.